ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕಲಬುರಗಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಬೃಹತ್ ಪ್ರತಿಭಟನೆ. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಆನಂದ ದೊಡ್ಮನಿ, ತಮಗೆ ತಿಳಿದಿರುವಂತೆ ಕರ್ನಾಟಕ ರಾಜ್ಯದ ಪಠ್ಯಕ್ರಮದಲ್ಲಿ ಸಾಧಾರಣವಾಗಿ ಕನ್ನಡವನ್ನ ಪ್ರಥಮ ಭಾಷೆಯಾಗಿ, ಕನ್ನಡವನ್ನ ದ್ವಿತೀಯ ಭಾಷೆಯಾಗಿ, ಇಂಗ್ಲಿಷನ್ನ ಮತ್ತು ತೃತೀಯ ಭಾಷೆಯಾಗಿ ಹಿಂದಿಯನ್ನ ಕಲಿಸಲಾಗ್ತಾ ಇದೆ. ರಾಜ್ಯ ಪಠ್ಯಕ್ರಮದಲ್ಲಿ ಓದುವ ಮಕ್ಕಳು ಮೂರನೇ ಭಾಷೆಯಾಗಿ ಹಿಂದಿ ಕಲಿಯುವುದು ಕಡ್ಡಾಯವಾಗಿದೆ. ಮಾತ್ರವಲ್ಲ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 100 ಅಂಕಗಳಿಗೆ ಹಿಂದಿ ಪರೀಕ್ಷೆಯನ್ನ ಕಡ್ಡಾಯವಾಗಿ ಬರೆಯಬೇಕಾಗಿದೆ.
ಭಾಷಾ ನೀತಿ ಜಾರಿ ಆಗಲೇಬೇಕು, ಆಗಲೇಬೇಕು. ಶಿಕ್ಷಣ ರಂಗದಲ್ಲಿ ದ್ವಿಭಾಷಾ ನೀತಿ ಜಾರಿ ಆಗಲೇಬೇಕು, ಆಗಲೇಬೇಕು. ಹಿಂದಿ ಹೇರಿಕೆಯನ್ನು ನಿಲ್ಲಲೇಬೇಕು, ನಿಲ್ಲಲೇಬೇಕು. ಶಿಕ್ಷಣ ರಂಗದಲ್ಲಿ ದ್ವಿಭಾಷಾ ನೀತಿ ಜಾರಿ ಆಗಲೇಬೇಕು, ಆಗಲೇಬೇಕು. ಶಿಕ್ಷಣ ರಂಗದಲ್ಲಿ ದ್ವಿಭಾಷಾ ನೀತಿ ಜಾರಿ ಆಗಲೇಬೇಕು, ಆಗಲೇಬೇಕು. ಶಿಕ್ಷಣ ರಂಗದಲ್ಲಿ ಹಿಂದಿ ಹೇರಿಕೆಯನ್ನು ನಿಲ್ಲಲೇಬೇಕು, ನಿಲ್ಲಲೇಬೇಕು. ಶಿಕ್ಷಣ ರಂಗದಲ್ಲಿ ಹಿಂದಿ ಹೇರಿಕೆಯನ್ನು ನಿಲ್ಲಲೇಬೇಕು, ನಿಲ್ಲಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕನ್ನಡ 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 ಕನ್ನಡ.
ಅಕ್ಕ, ನೀವು ಹಿಂದಕ್ಕೆ ಬರೀ ಪೂರ ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಸರಿ. ಆ ರೋಡ್ ಹಿಂದಕ್ಕೆ ಪೂರ ಹಿಂದಕ್ಕೆ ಜರ್ನಿ ಬೋರ್ ಆಗು ಆ ಕಡೆ ಬಂದ್ ಮಾಡ್ರಿ.
ಸ್ಟಾರ್ಟ್ ಸರ್.
ಸಮರಸಿಂಹ ಟಿ.ಎ. ನಾರಾಯಣಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳು ಕೂಡ ಕರ್ನಾಟಕದ ಶಿಕ್ಷಣ ನೀತಿಯಲ್ಲಿ ದ್ವಿಭಾಷಾ ಶಿಕ್ಷಣ ನೀತಿ ಅನುಸರಿಸಬೇಕಂತ ಹೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ತೇವೆ. ಈ ದ್ವಿಭಾಷಾ ನೀತಿ ಅನ್ನುವಂಥದ್ದು ಏನಪ್ಪ ಅಂದರೆ, ಶಾಲಾ ಮಟ್ಟದಲ್ಲಿ, ಶಿಕ್ಷಣ ಮಟ್ಟದಲ್ಲಿ ಭಾಷೆವಾರು ಆಯ್ಕೆ ಬಂದಾಗ ನಮ್ಮ ಮಕ್ಕಳಿಗೆ ಮೂರು ಭಾಷೆಗಳು ಕಲೀಲೇಬೇಕು ಅಂತ ಕಡ್ಡಾಯವಾಗಿ ಶಿಕ್ಷಣ ನೀತಿ ಹೇಳಿದೆ. ಆದರೆ ಬೇರೆ ರಾಜ್ಯಗಳಿಗೆ ಹೋಲಿಸಿದಾಗ ಅಲ್ಲಿ ಹಾಗಿಲ್ಲ. ಅಲ್ಲಿರುವುದು ಆ ಪ್ರಾದೇಶಿಕ ಭಾಷೆ ಒಂದು, ಅದರ ಜೊತೆ ಇಂಗ್ಲೀಷ್ ಭಾಷೆ ಒಂದು. ಈ ಹಿಂದಿ ಅನ್ನುವಂಥದ್ದು ನಮ್ಮ ವಿದ್ಯಾರ್ಥಿಗಳ ಮೇಲೆ, karnataka ಕನ್ನಡಿಗರ ಮೇಲೆ ಒತ್ತಾಯಪೂರ್ವಕವಾಗಿ ಹೇರಿ ನಮ್ಮ ಮಕ್ಕಳ ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಕೊಡಲಿ ಪೆಟ್ಟನ್ನು ಹಾಕುವಂಥ ಕೆಲಸ ಈ ತ್ರಿಭಾಷಾ ಸೂತ್ರ ಮಾಡ್ತಾ ಇದೆ. ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಿನ್ನೆ ಮೊನ್ನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು ಕೂಡ ನಾರಾಯಣಗೌಡರು ಮನವಿ ಸಲ್ಲಿಸಿ ವಿಷಯದಲ್ಲಿ ಪ್ರಸ್ತಾಪಿಸಿದ್ದಾರೆ. ಅವರು ಕೂಡ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಇದು ಮಾಡೋಣ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಇವತ್ತು karnataka ಜಿಲ್ಲೆಯ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಈ ತ್ರಿಭಾಷಾ ಶಿಕ್ಷಣ ರದ್ದು ಆಗಲೇಬೇಕು, ದ್ವಿಭಾಷಾ ನೀತಿ ಅನುಸರಿಸಬೇಕು. SSLC last ನಾವು ಅಂಕಿಅಂಶ ನೋಡಿದಾಗ SSLC ಪರೀಕ್ಷೆಯಲ್ಲಿ ಶೇಕಡ 60,549 ವಿದ್ಯಾರ್ಥಿಗಳು ಹಿಂದಿ ಭಾಷೆಯಲ್ಲೇ ಫೇಲ್ ಆಗಿದ್ದಾರೆ.
ಸುಮಾರು 62,000, 92,000, 92,000 ವಿದ್ಯಾರ್ಥಿಗಳು ಬರೀ ಹಿಂದಿಯಲ್ಲಿ ಅನುತ್ತೀರ್ಣರಾಗಿದ್ದಾರೆ, ಅಂದ್ರೆ ಫೇಲ್ ಆಗಿದ್ದಾರೆ.
ಆ ಹಿಂದಿ ಭಾಷೆ ಅನ್ನುವಂಥದ್ದು ನಮ್ಮ ವಿದ್ಯಾರ್ಥಿಗಳನ್ನ ಯಾಕೆ ಹೇರ್ತಾ ಇದ್ದಾರೆ ನೋಡ್ಬೋದು.
ಇದರ ಅರ್ಥ ಅವರು ಮುಂದಿನ ದಿನಮಾನಗಳಲ್ಲಿ ಮುಂದಿನ ಏನು ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಾದ್ರೆ ಹಿಂದಿ ಅನ್ನೋದು ಎಷ್ಟು ಕೊರತಾಗಿರ್ತದೆ ಅನ್ನೋದು ಎಲ್ಲರೂ ನೋಡ್ಬೋದು.
CBSE ಏನು ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಶಾಲಾ ಕಾಲೇಜುಗಳಲ್ಲಿ ಇರ್ತಾವೋ ಅಲ್ಲಿ 8ನೇ 9ನೇ ತರಗತಿ ಹೋದಾಗ ಅಲ್ಲಿ ಕನ್ನಡ ಭಾಷೆ ಮತ್ತು ಇಂಗ್ಲೀಷ್ ಭಾಷೆ ಎರಡೇ 5 ವಿಷಯಗಳ ಮಾತ್ರ ಇರ್ತವೆ.
ಈ ವಿಷಯವನ್ನು ಮತ್ತೆ ಇದೇ ವರ್ಷ 2025ರಲ್ಲಿ ನಾವು ತೆಗೆದುಕೊಂಡಾಗ 1,20,000 ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಅನುತ್ತೀರ್ಣರಾಗಿ ಫೇಲ್ ಆಗಿದ್ದಾರೆ.
ಆದರೆ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಬಡ ಮಕ್ಕಳು ಕಲಿಯುವಂತಹ ಶಾಲೆಗಳ ಕಾಲೇಜುಗಳಲ್ಲಿ 6 ಭಾಷೆಗಳು ಇರ್ತಾವೆ. ಅದು ಯಾಕೆ ಅನ್ನೋಂಥ ಪ್ರಶ್ನೆ ಕೇಳ್ತಾ ಇದ್ದೀವಿ.
ಇದಕ್ಕೆ ಕಾರಣ ಏನಂತ ಎಲ್ಲರಿಗೂ ಗೊತ್ತಿರುವಂತ ವಿಚಾರ.
ಇವಾಗ CBSE ಕಲಿಯುವಂಥ ಮಕ್ಕಳಿಗೆ 5 ವಿಷಯ ಕೊಟ್ಟು ಸರ್ಕಾರಿ ಶಾಲೆಯಲ್ಲಿ ಕಲಿಯುವಂಥ 6 ವಿಷಯ ಕೊಟ್ಟರೆ ನಮ್ಮ ಮಕ್ಕಳ ಮನಸ್ಥಿತಿ, ಮೆದುಳಿನ ಸ್ಥಿತಿ ಎಲ್ಲಿಗೆ ಹೋಗುತ್ತೆ?
ಅದಕ್ಕಾಗಿ ತಾರತಮ್ಯವನ್ನು ಮಾಡಬಾರ್ದು. CBSE, ICSE ತರಾನೇ ನಮ್ಮ ಕನ್ನಡ ಶಾಲೆ ಮತ್ತು ನಮ್ಮ ಕರ್ನಾಟಕ ಶಾಲೆಗಳು ಮತ್ತು ಬಡ ವಿದ್ಯಾರ್ಥಿಗಳು ಓದುವಂಥ ಶಾಲೆಗಳಿಗೂ ಕೂಡ ಹಿಂದಿಯನ್ನು ಐಚ್ಛಿಕ ಭಾಷೆಯನ್ನು ಮಾಡಬೇಕು, ಅಂದ್ರೆ ಕಡ್ಡಾಯವಾಗಿ ಮಾಡಬಾರ್ದು ಅನ್ನೋದು ನಮ್ಮ ಕರ್ನಾಟಕ
ಹಾಗಾಗಿ ಈ ತ್ರಿಭಾಷಾ ಸೂತ್ರವನ್ನು ರದ್ದು ಮಾಡಬೇಕು, ದ್ವಿಭಾಷಾ ಸೂತ್ರವನ್ನು ಜಾರಿಗೆ ಮಾಡಬೇಕಂತ ಹೇಳಿ ಇವತ್ತು ನಾವು ಮನವಿ ಕೊಡ್ತೀವಿ.
ನಿಮ್ಮ ಹೆಸರು ಹೇಳಿ.
ಸರ್ಕಾರಕ್ಕೆ ಬೇಡಿಕೆ.
ಆನಂದ್ ಎಸ್ ದೊಡ್ಡಮನಿ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ.
ಇದೇ ರೀತಿ ಈಗ ಬೇರೆ ರಾಜ್ಯಗಳನ್ನು ತೆಗೆದುಕೊಂಡು.
ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಕನ್ನಡ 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 ಜಯಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ.ಎನ್. ನಾರಾಯಣ್ ಗೌಡ್ರಿಗೆ, ಟಿ.ಎನ್. ನಾರಾಯಣ್ ಗೌಡ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಬೇಕೇ ಬೇಕು, ಬೇಕೇ ಬೇಕು. ಶಿಕ್ಷಣ ರಂಗದಲ್ಲಿ ದ್ವಿಭಾಷಾ ನೀತಿ ಜಾರಿ ಆಗಲೇಬೇಕು, ಆಗಲೇಬೇಕು.